ಮುಖ ಇಲ್ಲದಂಥ ಮುಖೇಡಿ ಮೋದಿ ಇವತ್ತು ರಾಮನ ಹೆಸರಿನಲ್ಲಿ ಓಟನ್ನು ಕೇಳುವಂಥ ಕುತಂತ್ರಕ್ಕೆ, ವಂಚನೆಗೆ ಕೈ ಹಾಕಿದ್ದಾರೆ.
ಕೋಮು ಧ್ರುವೀಕರಣ ಮಾಡುವುದನ್ನು ಏನು ಉದ್ರೇಕಕಾರಿ ಧಾರ್ಮಿಕ ಅಂಧಾಭಿಮಾನವನ್ನು ಬೆಳೆಸುವಂಥ ನೀತಿಗಳನ್ನು ಕೇಂದ್ರ ಸರ್ಕಾರ ಏನು ತರ್ತಾ ಇದ್ದಾರೆ, ಇದನ್ನು ವಾಪಸ್ ತಗೋಬೇಕು ಅನ್ನೋ ಕಾರ್ಮಿಕ ಸಂಘಟನೆಗಳು ಏನು ಕಾರ್ಮಿಕ ಕೋಡುಗಳೇನಿತ್ತು 44 ಕೋಡುಗಳನ್ನು ಸಂಪೂರ್ಣವಾಗಿ ಕಟ್ಟಿ ಹಾಕ್ಬಿಟ್ಟು ಬರೀ 4 ಕೋಡುಗಳನ್ನಾಗಿ ಇವತ್ತು ಕೇಂದ್ರ ಸರ್ಕಾರ ತಗೊಂಡ್ಬರ್ತಾ ಇದೆ.
ಕೇವಲ ಜಾತಿ, ಧರ್ಮ, ದೇವರು, ದೇವಸ್ಥಾನಗಳ ಒಂದು ಆಧಾರದ ಮೇಲೆ ದೇಶವನ್ನು ವಿಭಜಿಸಲು ಹೊರಟಿರುವಂಥ ಈ ಕೋಮುವಾದಿ ಶಕ್ತಿಗಳನ್ನು ನಾವು ಹಿಮ್ಮೆಟ್ಟಿಸಬೇಕಾಗತ್ತೆ. ದುಡಿಯುವ ಜನರು ಈ ಸಮಾವೇಶವನ್ನು ಇವತ್ತು ಆಯೋಜನೆ ಮಾಡಿದ್ದೀವಿ. ಈ ಸಮಾವೇಶದ ಪ್ರಮುಖ ಉದ್ದೇಶ ಇವತ್ತು ದೇಶ ಸಾಗ್ತಿರುವಂತಹ ಬಹುದೊಡ್ಡ ಒಂದು ಬಿಕ್ಕಟ್ಟನ್ನು ಈ ಸಂಘ ಪರಿವಾರ ಮತ್ತು ಈ RSS, BJP ದೇಶದ ಸಂವಿಧಾನ ಮತ್ತು ದೇಶದ ಪ್ರಜಾಪ್ರಭುತ್ವವನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡುವ ರೀತಿಯಲ್ಲಿ ಅವರು ಇವತ್ತು ಹೊರಟಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ದೇಶದ ಜನ ಏನು ದೇಶ ಉತ್ಪಾದನೆ ಮಾಡುವಂಥ ಜನಸಮುದಾಯ ಇವತ್ತು ಇದನ್ನು ಅರ್ಥ ಮಾಡಿಕೊಳ್ಬೇಕು. ಕೇವಲ ಜಾತಿ, ಧರ್ಮ, ದೇವರು, ದೇವಸ್ಥಾನಗಳ ಒಂದು ಆಧಾರದ ಮೇಲೆ ದೇಶವನ್ನು ವಿಭಜಿಸಲು ಹೊರಟಿರುವಂಥ ಈ ಕೋಮುವಾದಿ ಶಕ್ತಿಗಳನ್ನು ನಾವು ಹಿಮ್ಮೆಟ್ಟಿಸಬೇಕಾಗತ್ತೆ. ಇವತ್ತು ಬೇಕಾಗಿರುವಂಥದ್ದು ದುಡಿಯುವ ಜನರ ಕೈಗೆ ಏನು ಒಂದು ಕೆಲಸ ಬೇಕು, ಹಸಿವನ್ನು ಇಂಗಿಸುವಂತಹ ಕಾರ್ಯಕ್ರಮಗಳ ಬೇಕು ಮತ್ತು ಒಳ್ಳೆಯ ಶಿಕ್ಷಣ, ಒಳ್ಳೆಯ ಆರೋಗ್ಯ ಕೊಡುವಂತಹ ಸರ್ಕಾರಗಳು ನಮಗೆ ಬೇಕಾಗುತ್ತೆ. ಆದರೆ ಕಳೆದ 10 ವರ್ಷಗಳಲ್ಲಿ ಮೋದಿ ಸರ್ಕಾರ ತಂದಿರುವಂತಹ ಕಾನೂನುಗಳಿದೆಯಲ್ಲ, ಇವೆಲ್ಲವೂ ಕೂಡ ರೈತ ದ್ರೋಹಿ ಕಾನೂನುಗಳು, ಕಾರ್ಮಿಕ ವಿರೋಧಿ ಕಾನೂನುಗಳು ಮತ್ತು ದುಡಿಯುವ ಜನರ ವಿರೋಧಿ ಕಾನೂನುಗಳನ್ನು ಅವರು ತಂದಿದ್ದಾರೆ. ಸೊ ಇದನ್ನು ಯಾಮಾರಿಸೋದಿಕ್ಕೆ ಇವತ್ತು ಜನರ ಮುಂದೆ ಅವರಿಗೆ ಯಾವುದೇ ಹೇಳಲಿಕ್ಕೆ, ಅವರು ಹೇಳೋದಕ್ಕೆ ಯಾವ ಒಂದು ವಿಚಾರನ ಅವ್ರ ಮುಂದೆ ಇಲ್ಲ. ಮುಖ ಇಲ್ಲದಂಥ ಮುಖೇಡಿ ಮೋದಿ ಇವತ್ತು ರಾಮನ ಹೆಸರಿನಲ್ಲಿ ಓಟನ್ನು ಕೇಳುವಂಥ ಕುತಂತ್ರಕ್ಕೆ, ವಂಚನೆಗೆ ಕೈ ಹಾಕಿದ್ದಾರೆ. ಸೊ ಹಾಗಾಗಿ ಸ್ವಾತಂತ್ರ್ಯ ಹೋರಾಟದ ಫಲವಾಗಿ ನಮಗೆ ಸಿಕ್ಕಿದ್ದು ಆವತ್ತು ಬಹುದೊಡ್ಡ ಕಾರ್ಖಾನೆಗಳು, ದೊಡ್ಡ ದೊಡ್ಡ ಕಾರ್ಖಾನೆಗಳು, HL, HMT, ITI, BL, BHEL ಅಂತ ಬಹುದೊಡ್ಡ ಕೈಗಾರಿಕಾ ಸ್ವಾಮ್ಯಗಳು ನಮಗೆ ಬಂದವು. ಆದರೆ ಇವತ್ತು ಆ ಎಲ್ಲವನ್ನ ಕೂಡ ಸಂಪೂರ್ಣವಾಗಿ ದೊಡ್ಡ ದೊಡ್ಡ ಬಂಡವಾಳಗಾರರಿಗೆ ಮಾರಾಟ ಮಾಡುವಂಥ ಒಂದು ದಳ್ಳಾಳಿ ಕೆಲಸವನ್ನು ಇವತ್ತು ಮೋದಿ ಸರ್ಕಾರ ಮಾಡ್ತಾ ಇದೆ. ಸೊ ಹಾಗಾಗಿ ದೇವನೂರು ಮಹಾದೇವ ಒಂದು ಮಾತನ್ನು ಹೇಳ್ತಾರೆ, ಅಪ್ಪ ಕಷ್ಟಪಟ್ಟು ಸಂಪಾದನೆ ಮಾಡಿದಂಥ ಆಸ್ತಿಯನ್ನ ಒಬ್ಬ ಉಡಾಳ ಮಗ ಮಾರ್ಕೊಂಡು ತಿರುಗ್ತಾ ಇದ್ರೆ ಆ ಮಗನನ್ನ ಏನಂತ ಕರಿಬೇಕು ಅಂತ. ಸೊ ಆ ಮಗನನ್ನ ಮನೆ ಆಳ ಅಂತ ಕರಿಬೇಕಾಗತ್ತೆ. ಹಾಗಾಗಿ ನಮ್ಮ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ನಮ್ಮ ಜನ ಕಟ್ಟಿದಂತಹ ಈ ಸಂಪತ್ತನ್ನ ಈ ಬಂಡವಾಳಗಳಿಗೆ, ಈ ಕೋಮುವಾದಿ ಶಕ್ತಿಗಳಿಗೆ, ಕೋಮುವಾದಿ ಕಾರ್ಪೊರೇಟ್ ಶಕ್ತಿಗಳಿಗೆ ಮಾರ್ತಾ ಇರುವಂಥ ಈ ಮನೆಯಾಳ ಮೋದಿಯನ್ನ ನಾವು ತೊಲಗಿಸ್ಬೇಕು. ಆ ತೊಲಗಿಸೋ ಕೆಲಸವನ್ನ ಈ ದೇಶದ ದುಡಿಯುವ ಜನರು ಯಾರು ಉತ್ಪಾದನೆಯನ್ನ ಮಾಡ್ತಾರೆ ಆ ಜನ ಅವರು ಯೋಚನೆ ಮಾಡಬೇಕು. ಆ ನಿಟ್ಟಿನಲ್ಲಿ ಈ ಚುನಾವಣೆ ಇದು ಪ್ರಜಾತಂತ್ರದ ಉಳಿವು, ಸಂವಿಧಾನದ ಉಳಿವು. ಈ ಸಂವಿಧಾನ ಉಳಿದ್ರೆ, ಈ ಪ್ರಜಾಪ್ರಭುತ್ವ ಉಳಿದ್ರೆ ಈ ದೇಶದ ಅಖಂಡತೆ ಉಳಿತೈತೆ. ಇಲ್ಲದೆ ಹೋದ್ರೆ ಇದು ಕೇವಲ ಯಾವುದೋ ಒಂದು ಧರ್ಮಾಧಾರಿತವಾದಂತಹ ದೇಶ ಆಗಿ ಉಳ್ಕೊಳ್ಳುವಂಥ ಅಪಾಯ ನಮ್ಮ ಮುಂದೆ ಇದೆ. ಯಾಕಂದರೆ ನಮ್ಮ ದೇಶ ಇದು ಸೆಕ್ಯುಲರ್ ಸ್ಟೇಟು ಅಂಡ್ ಸೋಷಲಿಸ್ಟಿಕ್, ಇದು ಸಮಾಜವಾದಿ ಮತ್ತು ಜಾತ್ಯತೀತ ಇದರ ನಿಜವಾದ ಅಂತರ್ಶಕ್ತಿ. ಈ ಶಕ್ತಿಯನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ನೀವು ತಯಾರಾಗಬೇಕು. ಆ ಘೋಷಣೆಯನ್ನು ಈ ನಮ್ಮ ಸಮಾವೇಶ ಕೊಟ್ಟಿದೆ. ಮುಂದಿನ ಚುನಾವಣೆ ಇದು ಭಾರತದ ಪಾಲಿಗೆ ಬಹುದೊಡ್ಡ ಒಂದು ನಿರ್ಣಾಯಕ ಹೋರಾಟ. ಹಿಂದೆ ಎಲ್ಲ ಚುನಾವಣೆಗಳಾದಾಗ ವಿಷಯಾಧಾರಿತವಾಗಿರ್ತಿದ್ವು, ಅಲ್ಲಿ ಚರ್ಚೆಗಳಾಗ್ತಾ ಇದ್ವು. ಆದರೆ ಇವತ್ತು ವಿಷಯಾಧಾರಿತ ಇಲ್ಲ. ಈಗಾಗಲೇ ಮೋದಿ ತನ್ನನ್ನು ತಾನು ಘೋಷಣೆ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಾನು 400 ಸೀಟನ್ನ ಗೆಲ್ತೀನಿ ಅಂತ ಹೇಳಿ. ಈ ಗೆಲ್ಲುವ ಈ ಮನುಷ್ಯನಿಗೆ ರಾಮ ಯಾಕೆ ಬೇಕು? ರಾಮನೇ ಇವ್ರನ್ನ ಗೆಲ್ಲಿಸೋ ಆಗಿದ್ರೆ, ಇವ್ರು ರಾಮ ಈತನೇ ಗೆಲ್ಲೋ ಆಗಿದ್ರೆ ರಾಮನನ್ನು ಯಾಕೆ ತರಬೇಕಾಗಿತ್ತು? ಈ ದೇವರನ್ನ ಬಂಡವಾಳ ಮಾಡಿಕೊಳ್ಳುವಂಥ ಇಂಥ ನೀತಿಗೆಟ್ಟ ವಿಚಾರಗಳು ಏನು ಈ ಸರ್ಕಾರಗಳನ್ನ, ಇಂಥ ನಾಯಕತ್ವವನ್ನು ನಾವು ತಿರಸ್ಕಾರ ಮಾಡಬೇಕು ಅಂತ ಹೇಳಿ ನಾವು ಜನರಿಗೆ ಹೇಳಬೇಕಾಗತ್ತೆ, ಜನರ ಮುಂದೆ ಹೋಗ್ಬೇಕಾಗತ್ತೆ. ಈ ಸಮಾವೇಶ ಅದಕ್ಕೆ ಪೂರಕವಾಗಿ ನಡೆದಿದೆ ಅಂತ ಹೇಳೋದಕ್ಕೆ ಬಯಸ್ತೇನೆ.
ಸ್ನೇಹಿತರೆ, ಇವತ್ತು ಇದೇ ನಮ್ಮ ಫ್ರೀಡಂ ಪಾರ್ಕ್ನಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ, ಅದೇ ಥರದಲ್ಲಿ Joint Committee of Trade Union, ಈ ಎರಡ ಸಂಘಟನೆಗಳ ಜಂಟಿ ಆಶ್ರಯದಲ್ಲಿ ಒಂದು ಅಖಿಲ ಭಾರತ ಪ್ರತಿಭಟನಾ ದಿನವನ್ನು ನಾವು ಇವತ್ತು ಇಲ್ಲಿ ಸಂಘಟನೆ ಮಾಡಿದ್ದೀವಿ. ಮುಖ್ಯವಾದ ಉದ್ದೇಶ ಅಂತ ಹೇಳಿದರೆ, ಏನು ದೆಹಲಿಯ ಹೊರವಲಯದಲ್ಲಿ ಒಂದು ವರ್ಷಗಳ ಕಾಲ ಏನೊಂದು ರೈತರ ಹೋರಾಟ ನಡೀತು, ಆ ಹೋರಾಟದ ಸಂದರ್ಭದಲ್ಲಿ ಕೊನೆಯ ದಿನಗಳಲ್ಲಿ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಿಬಿಟ್ಟು, ಸರ್ವಾಧಿಕಾರಿ ಸರ್ಕಾರ ಮಧ್ಯಪ್ರವೇಶ ಮಾಡಿಬಿಟ್ಟು ಏನು ಹೇಳಿದರು, ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೋತೀವಿ, ವಿದ್ಯುತ್ ಶಕ್ತಿ ಕಾಯ್ದೆಯನ್ನು ವಾಪಸ್ ತಗೋತೀವಿ, MSPಗೆ ಗ್ಯಾರಂಟಿ ಕೊಡ್ತೀವಿ ಅಂತ ಏನು ಹೇಳಿದರು, ಆ ಒಂದು ಭರವಸೆಯಿಂದ ಹಿಂದೆ ಸರಿದಿದ್ದಾರೆ. ಹಾಗಾಗಿ ಇವತ್ತು ಆ ಭರವಸೆಗಳನ್ನು ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಅಖಿಲ ಭಾರತ ಮಟ್ಟದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಕರೆ ಕೊಟ್ಟು ಹೋರಾಟದ ಕಹಳೆಯನ್ನು ಊದಿದ್ದಾರೆ. ಅದೇ ಥರದಲ್ಲಿ ಕಾರ್ಮಿಕ ಸಂಘಟನೆಗಳು ಏನು ಕಾರ್ಮಿಕ ಕೋಡುಗಳೇನಿತ್ತು, 44 ಕೋಡುಗಳನ್ನು ಸಂಪೂರ್ಣವಾಗಿ ಕಟ್ಟಿ ಹಾಕ್ಬಿಟ್ಟು ಬರೀ 4 ಕೋಡುಗಳನ್ನಾಗಿ ಇವತ್ತು ಕೇಂದ್ರ ಸರ್ಕಾರ ತಗೊಂಡ್ಬರ್ತಾ ಇದೆ. ಅದೇ ಥರದಲ್ಲಿ ಎಲ್ಲ ರೀತಿಯ ಏನು ಸಾರ್ವಜನಿಕ ಉದ್ಯಮಗಳಂತ ಏನು ಕರಿತೀವಿ, ಆ ಸಾರ್ವಜನಿಕ ಉದ್ಯಮಗಳನ್ನು ಖಾಸಗೀಕರಣಗೊಳಿಸ್ತಾ ಇದ್ದಾರೆ. ಅಂದರೆ ಡಿಮಾನಿಟೈಸೇಷನ್ ಪೈಪ್ಲೈನ್ ಅನ್ನೋ ಒಂದು ಘೋಷಣೆಯನ್ನು ಇಟ್ಕೊಂಡ್ಬಿಟ್ಟು ಸಾವಿರಾರು ಕೋಟಿ ರೂಪಾಯಿಯ ಆಸ್ತಿಗಳನ್ನ ಬಿಡಿಗಾಸಿಗಳಿಗೆ, ಅದಾನಿ ಅಂಬಾನಿಗಳಿಗೆ ಕೊಡ್ತಾ ಇದ್ದಾರೆ. ಇದನ್ನ ವಾಪಸ್ ತಗೋಬೇಕು, ಇದನ್ನ ಈ ಕೂಡಲೇ ನಿಲ್ಲಿಸಬೇಕು. ಅದೇ ಥರದಲ್ಲಿ ಬೆಲೆ ಏರಿಕೆಗೆ ಕಡಿವಾಣ ಹಾಕಬೇಕು. ಕೋಮು ಧ್ರುವೀಕರಣ ಮಾಡುವುದನ್ನ ಏನು ಉದ್ರೇಕಕಾರಿ ಧಾರ್ಮಿಕ ಅಂಧಾಭಿಮಾನವನ್ನು ಬೆಳೆಸುವಂತಹ ನೀತಿಗಳನ್ನ ಕೇಂದ್ರ ಸರ್ಕಾರ ಏನು ತರ್ತಾ ಇದ್ದಾರೆ, ಇದನ್ನ ವಾಪಸ್ ತಗೋಬೇಕು ಅನ್ನೋ ಬೇಡಿಕೆ ಇಟ್ಕೊಂಡ್ಬಿಟ್ಟು ನಾವು ಈ ಒಂದು ಹೋರಾಟವನ್ನು ಇವತ್ತು ನಡೆಸಿದ್ವಿ. ಇವತ್ತು ಕರ್ನಾಟಕದ ಬಹುತೇಕ 180 ತಾಲೂಕುಗಳಲ್ಲಿ ಪ್ರತಿಭಟನೆಗಳು ನಡೆದಿದೆ. 26ಕ್ಕೂ ಹೆಚ್ಚು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಗಳು ನಡೆದಿದೆ. ಶ್ರೀಯುತ ನರೇಂದ್ರ ಮೋದಿ ಅವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಬಿಟ್ಟು ಸರ್ಕಾರದ ಎಲ್ಲ ರೀತಿಯ ದಮನಕಾರಿ ನೀತಿಗಳಿಂದ ಹಿಂದೆ ಸರಿಬೇಕು ಅನ್ನೋ ಒಂದು ಬೇಡಿಕೆಯನ್ನು ಇಟ್ಕೊಂಡ್ಬಿಟ್ಟು ನಾವು ಇವತ್ತಿನ ದಿವಸ ಬೀದಿಗಿಳಿದಿದ್ವಿ. ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ.